ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಿವೇಶನಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಿವೇಶನಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಿವೇಶನಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
Kodagu ಜಿಲ್ಲೆ ಮಲೆನಾಡು ಪ್ರದೇಶ ಆಗಿದ್ದು ಕರ್ನಾಟಕ ರಾಜ್ಯದಲ್ಲೇ ಅತಿ ಚಿಕ್ಕ ಜಿಲ್ಲೆ ಆಗಿರ್ತದೆ. ಇದರ ಜನಸಂಖ್ಯೆ ಆಧಾರಿತವಾಗಿ 41% ದಲಿತರಿದ್ದಾರೆ. ಇದರಲ್ಲಿ 26% ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಜನಾಂಗ ಇದ್ದಾರೆ. ಇದರಲ್ಲಿ ಸುಮಾರು 4,500ದಷ್ಟು ಪರಿಶಿಷ್ಟ ಪಂಗಡದ ಕುಟುಂಬಗಳು ಭೂಮಾಲೀಕರ ಲೈನ್ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಇವರಿಗೆ ನಿವೇಶನ ಮತ್ತು ವಸತಿ ಸೌಲಭ್ಯ ನೀಡುವಂತೆ ನಾವು ಸುಮಾರು 18 ವರ್ಷಗಳಿಂದ ಹೋರಾಟ ಮಾಡಿಕೊಂಡೇ ಬಂದಿದ್ದೇವೆ. ಘನ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿರಲ್ಲ. ಬಹುಶಃ ಈ ಆದಿವಾಸಿ ಜನಗಳು ಈ ಜಿಲ್ಲೆಯ ಮೂಲ ನಿವಾಸಿಗಳಾಗಿದ್ದು ಈ ಜಿಲ್ಲೆಯ ಮೂಲ ಕಾರ್ಮಿಕರಾಗಿರ್ತಾರೆ. ಅವರಿಗೆ ನಿವೇಶನ ನೀಡದ ಈ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಅದೇ ರೀತಿ ಈಗಾಗಲೇ ಸರ್ಕಾರ ಒಂದು ಆದೇಶ ಕೊಟ್ಟಿತ್ತು, ಯಾರು ಭೂಮಾಲೀಕರು ಅಕ್ರಮವಾಗಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಂದ ಜನವರಿ 31ರೊಳಗೆ ಆ ಭೂಮಿಯನ್ನ ವಾಪಸ್ ಪಡ್ಕೋಬೇಕು ಅನ್ನೋ ಒಂದು ಆದೇಶ ಕೂಡ ಇತ್ತು. ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ತಗೊಳ್ಳಿಲ್ಲ. ಹಾಗೆ ನಮ್ಮ ಇನ್ನೊಂದು ಸರ್ಕಾರ ಭೋಗ್ಯ ಅಂದ್ರೆ ಲೀಸಿಗೆ ಕೊಡೋ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅನ್ನೋ ಒಂದು ಚರ್ಚೆ ಇತ್ತು. ಹಿಂದಿನ ಸರ್ಕಾರ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿತ್ತು. ಆ ಸಮಯದಲ್ಲಿ ಈ ಜಿಲ್ಲೆಯ ಎಲ್ಲಾ ದಲಿತ ಪರ ಸಂಘಟನೆಗಳು ಮತ್ತೆ ಎಡ ರಾಜಕೀಯ ಪಕ್ಷಗಳು ಇದನ್ನ ವಿರೋಧ ಮಾಡಿದವು. ಆವಾಗ ಈ ಸರ್ಕಾರ ಅದನ್ನ ಲೀಸ್ಗೆ ಕೊಡೋ ಒಂದು ವ್ಯವಸ್ಥೆಯನ್ನ ಕೈಬಿಟ್ಟಿತ್ತು. ಈಗ ಮತ್ತೆ ಪುನಃ ಆ ಲೀಸ್ಗೆ ಕೊಡೋ ಒಂದು ವ್ಯವಸ್ಥೆಯನ್ನ ಚರ್ಚೆ ನಡೀತಾ ಇದೆ. ಅದಕ್ಕೆ ನಾವು ಅವಕಾಶ ಆಗಬಾರದು ಅನ್ನೋದೇ ನಮ್ಮ ಉದ್ದೇಶ. ಬಹುಶಃ ನಾವು ಕೊಡಗು ಜಿಲ್ಲೆಗಳಲ್ಲಿ ಇದನ್ನ ನಮ್ಮ ಸಂಘಟನೆ ಈ ಲೀಸ್ಗೆ ಕೊಡೋ ವ್ಯವಸ್ಥೆಯನ್ನ ತೀವ್ರವಾಗಿ ವಿರೋಧಿಸ್ತೀವಿ. ಇತ್ತೀಚಿನ ದಿನಗಳಲ್ಲಿ ಜೀತ ಪದ್ಧತಿಯ ಏನು ಕೊಡಗು ಜಿಲ್ಲೆಯಲ್ಲಿ ಕೇಸು ದಾಖಲಾಗಿದೆ, ಇದರ ನೇರ ಹೊಣೆಯನ್ನ ಈ ಕೊಡಗು ಜಿಲ್ಲೆಯ ಜಿಲ್ಲಾಡಳಿತ ಹೊರಬೇಕಾಗ್ತದೆ. ಕಾರಣ ಏನು ಅಂದ್ರೆ, ಈ ನಾವು ಏನು ಆದಿವಾಸಿ ಕುಟುಂಬಗಳು ನ್ಯಾಯಯುತವಾಗಿ ಇವ್ರನ್ನ ನಿವೇಶನ ಕೇಳ್ತೀವಿ, ಅವತ್ತು ಅವ್ರ ನಿವೇಶನ ಕೊಟ್ಟಿದ್ರೆ ಈ ಜೀತ ಪದ್ಧತಿಯನ್ನ ಒಂದು ವ್ಯವಸ್ಥೆ ಕೇಸು ದಾಖಲಾಗ್ತಿರ್ಲಿಲ್ಲ. ಇದರ ನೇರ ಹೊಣೆ ಕೊಡಗು ಜಿಲ್ಲಾಡಳಿತ ಹೊರಬೇಕಾಗ್ತದೆ. ಹಾಗೆ ಬಂಧುಗಳೇ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನಲ್ಲಿ ಸರ್ಕಾರಿ ಕಚೇರಿಗಳಿಗೆ ದಲಿತರು ಹೋದಾಗ ಅವರಿಗೆ ಒಂದು ಅವರ ಕೆಲಸ ಮಾಡಿಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡದೆ ಸರ್ಕಾರಿ ನೌಕರರುಗಳು ಭಾರಿ ಕಿರುಕುಳ ಕೊಡ್ತಾ ಇದ್ದಾರೆ. ಪದೇ ಪದೇ ಅವ್ರನ್ನ ಬರ್ಲಿಕ್ಕೆ ಕೇಳೋದು, ಪದೇ ಪದೇ ಅವ್ರನ್ನ ನೀವು ಕೆಲವು ನೌಕರರು ದುಡ್ಡು ಕೇಳೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಇದರ ವ್ಯವಸ್ಥೆನ 2 ತಿಂಗಳೊಳಗಾಗಿ ಈ ಸರ್ಕಾರ ಈ ಕೂಡಲೇ ಇದನ್ನ ಸರಿಪಡಿಸ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯರೇ, ನಮ್ಮ ಬೇಡಿಕೆ ಈ ತರ ಇದೆ. ಭೂಮಾಲೀಕರ ಲೈನ್ ಮನೆಯಲ್ಲಿ ವಾಸ ಮಾಡ್ತಿರುವ ಎಲ್ಲ ಆದಿವಾಸಿ ಕುಟುಂಬಗಳಿಗೆ ಈ ಕೂಡಲೇ ಅಂದರೆ 2 ತಿಂಗಳೊಳಗೆ ನಿವೇಶನ ಕೊಡಬೇಕು. ಈಗಾಗಲೇ ಇರುವ ಸರ್ಕಾರಿ ಆದೇಶದಂತೆ ಭೂಮಾಲೀಕರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಭೂಮಿಯನ್ನು ಈ ಕೂಡಲೇ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಬೇಕು. ಕೊಡಗು ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಇವರ ಹೆಸರಿನಲ್ಲಿರುವ ಎಲ್ಲಾ ಭೂಮಿಯನ್ನು ಈ ಕೂಡಲೇ ವಶಕ್ಕೆ ತೆಗೆದುಕೊಳ್ಳಬೇಕು. ಇದು ನಮ್ಮ ಬೇಡಿಕೆ ಆಗಿದೆ. ಬಂಧುಗಳೇ, ಇದು ಇವತ್ತು ನಾವು ಏನು ಈ ಹೋರಾಟದ ಮೂಲಕ ನಾವು ಒಂದು ಮನವಿ ಕೊಡ್ತೇವೆ. ಈ ಸರ್ಕಾರ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು 2 ತಿಂಗಳೊಳಗಡೆ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾವು ಅವರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. Ramesh Mayamudi, All India Dalit Rights ಮೂವ್ಮೆಂಟನ್ನು ರಾಜ್ಯ ಸಂಚಾಲಕರು, ರಾಣಿ ದಲಿತ ಸಂಘರ್ಷ ಸಮಿತಿಯ ಸಮಿತಿ ಸದಸ್ಯರು, ಗಪ್ಪು ದಲಿತ ಸಂಘ ಕರ್ಕು ದಲಿತ ಸಂಘರ್ಷ ಸಮಿತಿಯ ಸಮಿತಿ ಸದಸ್ಯರು, Gauri All India Dalit Rights ಮೂವ್ಮೆಂಟ್ನ ತಾಲೂಕು ಸಮಿತಿ ಸದಸ್ಯರು, Thimma All India Dalit Rights ಮೂವ್ಮೆಂಟ್ನ ತಾಲೂಕು ಅಲ್ಲ ಜಿಲ್ಲಾ ಸದಸ್ಯರು ಸಮಿತಿ ಸದಸ್ಯರು, Ashoka All India Dalit Rights ಮೂವ್ಮೆಂಟ್ನ ತಾಲೂಕು ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷರು, ಚಂದ್ರು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಮಿತಿ ಸದಸ್ಯರು. ಸುಮಾರು ಓಕೆ ನಮ್ಮ ಸಂಘಟನೆ ಭೂಮಾಲೀಕರ ಲೈನ್ ಮನೆಯಲ್ಲಿರುವ ಆದಿವಾಸಿ ಕುಟುಂಬಗಳಿಗೆ ನಿವೇಶನ ಮತ್ತು ವಸತಿ ಸೌಲಭ್ಯ ಕೊಡಬೇಕು ಅಂತೇಳಿ ಹೇಳಿ ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ಬಹುಶಃ ಇವತ್ತು ಕಳೆದ ರಾಜ್ಯ ಸರ್ಕಾರ ಇದ್ದಾಗ ನಾವು ಅವರ ಬಗ್ಗೆ ನಾವೊಂದು ಅಪೇಕ್ಷೆ ಇತ್ತು, ಅವರು ನಮಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾರೆ ಅನ್ನೋದು. ಆದರೆ ಬಹುಶಃ ಈಗ ನೇರವಾಗಿ ಈಗ ಕಾಂಗ್ರೆಸ್ ಸರ್ಕಾರ ಬಂದಾಗಲೂ ನಮಗೆ ಒಂದು ಇದು ಇದೆ, ಒಂದು ನಂಬಿಕೆ ಇದೆ, ನಮಗೆ ನಿವೇಶನ ಕೊಡ್ತಾರೆ, ಅದರ ಜೊತೆಯಲ್ಲೇ ವಸತಿ ಸೌಲಭ್ಯಗಳನ್ನು ಕೊಡ್ತಾರೆ ಅನ್ನೋದು. ಸೊ ಇದು ಸುಮಾರು ಈಗ ಪೊನ್ನಂಪೇಟೆ ವಿರಾಜಪೇಟೆ ತಾಲೂಕಿನಲ್ಲಿ ಸುಮಾರು 4,500 ಆದಿವಾಸಿ ಕುಟುಂಬಗಳಿವೆ. ಇವರಿಗೆ ನಿವೇಶನ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ಹಾಗೆ ಇಲ್ಲಿ ವಾಸ ಮಾಡತಕ್ಕಂಥ ಆದಿವಾಸಿ ಕುಟುಂಬಗಳ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ, ಇವರು ಸಾಮಾಜಿಕವಾಗಿ ತಿಳುವಳಿಕೆಯ ಕೊರತೆ ಕಡಿಮೆ ಆಗ್ತಾ ಇದೆ. ಇದು ಎಲ್ಲ ಬೇಡಿಕೆಗಳನ್ನ ನಾವು ಮುಂದಿಟ್ಟು ಸರ್ಕಾರದ ಮುಂದಿಡ್ತಾ ಇದ್ದೀವಿ. ಹಾಗೆ ಸರ್ಕಾರ ಈ ಹಿಂದೆ ಒಂದು ಆದೇಶ ಹೊರಡಿಸಿತ್ತು, ಜನವರಿ 31ರೊಳಗಡೆ ಭೂಮಾಲೀಕರು ಏನು ಅಕ್ರಮವಾಗಿ ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇವರಿಂದ ಈ ಕೂಡಲೇ ಜನವರಿ 31ರೊಳಗೆ ಈ ಭೂಮಿಯನ್ನು ವಾಪಸ್ ಪಡ್ಕೊಳ್ಬೇಕು ಅಂತೇಳಿ ಹೇಳಿ ಸರ್ಕಾರ ಆದೇಶ ಇತ್ತು. ಆದರೆ ಈ ಕೊಡಗು ಜಿಲ್ಲಾಡಳಿತ ಈ ಬಗ್ಗೆ ಇಲ್ಲಿ ಈ ತನಕ ಯಾವುದೇ ಕ್ರಮ ತಗೊಂಡಿಲ್ಲ. ಹಾಗೆ ನಮ್ಮ ಬೇಡಿಕೆ ಏನು ಅಂದರೆ, ಒಂದು ಆದಿವಾಸಿ ಕುಟುಂಬಗಳಿಗೆ 4,500 ಏನು ಕುಟುಂಬಗಳಿವೆ, ಇವರಿಗೆ ಈ ಕೂಡಲೇ ಸರ್ಕಾರ ನಿವೇಶನ ಮತ್ತು ವಸತಿ ಸೌಲಭ್ಯ ಕೊಡಬೇಕು ಅಂತ ಹೇಳೋದು. ಇನ್ನೊಂದು, ಈ ಏನು ಸರ್ಕಾರದ ಆದೇಶ ಇದೆ, ಈ ಕೂಡಲೇ ಸರ್ಕಾರ ಈ ಭೂಮಾಲೀಕರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡ್ರೆ ಈ ಭೂಮಿಯನ್ನು ವಾಪಸ್ ತಗೋಬೇಕು ಅಂತ ಹೇಳೋದು. ಇನ್ನೊಂದು, ಕೊಡಗು ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಹೆಸರಿನಲ್ಲಿ ಏನು ಈ ಜಿಲ್ಲೆಯಲ್ಲಿ ಭೂಮಿ ಇದೆ, ಇದನ್ನು ಸರ್ಕಾರ ಇದೆಲ್ಲ ಒತ್ತುವರಿಯಾಗಿದೆ, ಇದನ್ನು ಈ ಕೂಡಲೇ ಸರ್ಕಾರ ವಾಪಸ್ ಪಡಿಬೇಕು ಅಂತೇಳಿ ಹೇಳೋದು ನಮ್ಮ ಇನ್ನೊಂದು ಬೇಡಿಕೆ. ನಾಲ್ಕನೇದು, ಇವತ್ತು ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ತಾಲೂಕು ಪಂಚಾಯತಿ ಕಚೇರಿಗಳಲ್ಲಿ ದಲಿತರ ಹೋದರೂ ಅವಕಾಶ ಇಲ್ಲ. ಅವರ ಕೆಲಸ ಮಾಡಲಿಕ್ಕೆ ಸರ್ಕಾರಿ ನೌಕರರು ಬಹಳ ಕಿರುಕುಳ ಕೊಡ್ತಾ ಇದ್ದಾರೆ. ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ, ಇದು ಇವರ ಒಂದು ಇದು. ಮತ್ತು ಅದರ ಜೊತೆಯಲ್ಲೇ ಇವರನ್ನು ಕೆಲವೊಂದು ನೌಕರರು ಹಣದ ಬೇಡಿಕೆ ಇಟ್ಟಿದ್ದಾರೆ. ಅದರಿಂದ ಸರ್ಕಾರ ಮಾನ್ಯ ಶಾಸಕರು ಇತ್ತ ಗಮನಹರಿಸಿ ಇವರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಈ ಎಲ್ಲ ಬೇಡಿಕೆಗಳನ್ನು ಅವರ ಮುಂದಿಡ್ತಾ ಇದ್ದೀನಿ.
ಯಾತಕ್ಕಾಗಿ ಹೋರಾಟ? ನಿವೇಶನ ನೀಡದ ಸರ್ಕಾರಕ್ಕೆ, ನಿವೇಶನ ನೀಡದ ಸರ್ಕಾರಕ್ಕೆ ಬೇಕೇ ಬೇಕು.
ಮೂಲವಾಸಿಗಳಾಗಿದ್ದ ಮೂಲ ಕಾರ್ಮಿಕ ವರ್ಗದವರಾಗಿದ್ದಾರೆ. ಆದರೆ ಈ ಬಗ್ಗೆ
ಘನ ಸರ್ಕಾರ
ಘನ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಆದುದರಿಂದ ಈ ಕೂಡಲೇ ಈ ನಿವಾಸಿ ಕುಟುಂಬಗಳಿಗೆ ನಿವೇಶನ ಕೊಡಬೇಕೆಂದು ಈ ಮೂಲಕ ನಮ್ಮ ಸಂಘಟನೆ ಒತ್ತಾಯಿಸುತ್ತದೆ.
ಸ್ಪಂದಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ತಾವುಗಳು ಈ ಕೂಡಲೇ ಅದನ್ನ ಒಂದು ಮನವಿ ಅವರಿಗೆ ತಲುಪಿಸ್ಕೊಡ್ಬೇಕು.
ಸೇಮ್ ಇದೆ. ಹೈಸೂರು ಗ್ರಾಮದೊಂದು ಕೊಟ್ಟಿದ್ದಾರೆ.
ತಮಗೆ ನಾವು ಇನ್ನೊಂದು ತಿಂಗಳಲ್ಲಿ ಪುನಃ ಬರ್ತೀವಿ, ನಮಗೆ ಸಮಜಾಯಿಷಿ ಬೇಕು, ಅದು ಎಲ್ಲಿ ಯಾಕೆ ಕೊಡ್ತೀರಿ ಅಂತ ನಾವು.
8 ಎಕರೆ ಜಾಗದಲ್ಲಿ 74 ಪರಿಶಿಷ್ಟ ಜಾತಿಯ ಪಂಗಡದವರು ವಾಸ ಇದ್ದಾರೆ. ಅವರಿಗೆ ಮೂಲಭೂತ ಸೌಕರ್ಯ ಕೊಡಿಸಿ ಅಂತ ಕೋಳಿದ್ದಾರೆ. ಈಗ ಅದೇ ಅದರಲ್ಲಿ 7 ಎಕರೆ ಎನ್ಕ್ರೋಚ್ಮೆಂಟ್ ಇದೆ, 1 ಎಕರೆ ತಮ್ಮವರು ವಾಸ ಇದ್ದಾರೆ. ಅದು ಈಗ ತಹಶೀಲ್ದಾರಿಗೆ ಪತ್ರ ಬರೆದಿದ್ದೀವಿ, ಆ ಜಾಗವನ್ನು ಏನು ಬಿಡಿಸಿ ಕೊಡಿ, ಬೌಂಡ್ರಿ ಗುರುತು ಮಾಡಿ ಅಂತ. ಆದಷ್ಟು ಶೀಘ್ರವಾಗಿ ಆದ ತಕ್ಷಣ ಅದು ಕೊಡ್ತೀವಿ, ತಮಗೇನು ಹಂಚುವಂಥ ವ್ಯವಸ್ಥೆ ಮಾಡ್ತೀವಿ. ಎರಡನೇದಾಗಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರಿಗೆ ಮಾನ್ಯ ಶಾಸಕರ ಮುಖಾಂತರ ತಾವೇನು ಕೊಡ್ತಾ ಇದ್ದೀರಾ ಈ ಅಪ್ಲಿಕೇಶನ್ನ ಅರ್ಜಿ ಮನವಿಯನ್ನು ಕೂಡಲೇ ನಾವು ಶಾಸಕರ ಗಮನಕ್ಕೆ ತಂದು ಅವರಿಗೆ ಪತ್ರ ಬರೆದು ಇದೊಂದು ಕ್ರಮ ತೆಗೆದುಕೊಳ್ಳಿಕ್ಕೆ ಅಗತ್ಯ ಕ್ರಮ ನಾವು ನಮ್ಮ ತಾಲೂಕು ಪಂಚಾಯತ್ ವತಿಯಿಂದ ಮಾಡ್ತೀವಿ.
ಸೈನ್ ಹಾಕಿ. ಸ್ವಲ್ಪ ಹಿಂಗೆ ಬಾಪ, ಸ್ವಲ್ಪ ಹಿಂಗೆ. ಯಾಕೆ ನೀವು ಹಂಗೆ ಹಂಗೆ?
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಿವೇಶನ ನೀಡದ ಸರ್ಕಾರಕ್ಕೆ, ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನಿಜಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಿಜಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಿವೇಶನ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.